ಕೋಟಿ ಕೋಟಿ ಜನರ ಭಕ್ತಿಯ ಕೇಂದ್ರದ ವಿರುದ್ಧ ಷಡ್ಯಂತ್ರ ನಡೆಸಲಾಗಿದೆ. ಅಪಪ್ರಚಾರ ಮಾಡಿದವರ ವಿರುದ್ಧ ಕ್ರಮ ಆಗಬೇಕು. ಈ ನಿಟ್ಟಿನಲ್ಲಿ ಧರ್ಮ ಉಳಿಸಲು ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ ಅಂತ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಧರ್ಮಯಾತ್ರೆಯನ್ನ ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ನೇತೃತ್ವದಲ್ಲಿ ನೂರಾರು ಕಾರಿನಲ್ಲಿ ಪ್ರಯಾಣ ಬೆಳೆಸಿದರು ಹಾಗೂ ಸಂಸದರು ಶುಭ ಕೋರಿದರು. ಇದೇ ವೇಳೆ ಸಂಸದ ಶ್ರೇಯಸ್ ಪಟೇಲ್ ಮಾತನಾಡಿ, ಈ ಯಾತ್ರೆ ಹೊರಟಿದೆ, ಧರ್ಮ ಉಳಿಯಬೇಕು, ಧರ್ಮ ಉಳಿದ್ರೆ ದೇಶ ಉಳಿಯುತ್ತೆ, ಧರ್ಮ ಉಳಿಸಲು ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ. ಹಾಗಾಗಿ ಗೋಪಾಲಸ್ವಾಮಿ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ತೆರಳುತ್ತಿರುವುದು ಉತ್ತಮವಾದ ಕೆಲಸ. ಇದೇ ರೀತಿ ರಾಜ್ಯದ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕಾಂಗ್ರೆಸ್ ಮುಖಂಡರು ಧರ್ಮಯಾತ್ರೆ ಹಮ್ಮಿಕೊಳ್ಳುವ ಮೂಲಕ ಧರ್ಮಸ್ಥಳಕ್ಕೆ ಹಾಗೂ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಶಕ್ತಿ ತುಂಬುವ ಕೆಲಸ ಮಾಡಲಿ ಅಂತ ಹೇಳಿದರು.
ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ನಮ್ಮ ನಾಯಕರಂತಹ ಮಾಜಿ ಆ, ಪರಿಷತ್ ಸದಸ್ಯರಂತಹ ಆ, ಗೋಪಾಲಣ್ಣ ಅವರ ನೇತೃತ್ವದಲ್ಲಿ ಮತ್ತೆ ಸ್ಥಳೀಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮತ್ತೆ ಎಲ್ಲಾ ಸ್ಥಳೀಯ ನಾಯಕರ ನೇತೃತ್ವದಲ್ಲಿ ಇವತ್ತು ಧರ್ಮಸ್ಥಳ ಆ, ಒಂದು ಆ, ಚಲೋವನ್ನ ಇವತ್ತು ಹೊರಟಿದ್ದಾರೆ. ಆ, ಅದಕ್ಕೆ ನಮ್ಮನ್ನು ಸಹ ನಮ್ಮ ನಾಯಕರು ಗೋಪಾಲಣ್ಣ ಅವ್ರು ಕರೆದಿ ಭಾಗವಹಿಸ್ಬೇಕಂತೇಳಿ ನಾನು ಶುಭಾಶಯನ ಕೂಡ ಕೊಡ್ತೇನೆ. ಜೊತೆಗೆ ನಾವೆಲ್ಲ ಆ, ನಮ್ಮ ತಮ್ಮ ಆ, ಆ, ಧರ್ಮಗಳನ್ನ ಕಾಪಾಡುವಂತ ಕೆಲಸವನ್ನ ಆ ಮಾಡ್ಬೇಕು. ಜೊತೆಗೆ ಸಮಾಜದ ಏಳಿಗೆಗೆ ಆ, ಇವತ್ತು ಆ ಧರ್ಮಸ್ಥಳ ಆ ಅವರ ಕೊಡುಗೆ ಆ ತುಂಬಾ ಪ್ರಶಂಸನೀಯ. ಹಾಗಾಗಿ ಆ ಎಲ್ಲೋ ಒಂದ್ ಕಡೆ ಆ, ಧರ್ಮಕ್ಕೆ ಮತ್ತೆ ಅಲ್ಲಿ ಏನೋ ಸಮಸ್ಯೆ ಉಂಟಾಗಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ಧರ್ಮಸ್ಥಳ ಚಲೋನ ನಮ್ಮ ಆ, ಗೋಪಾಲ ಸ್ವಾಮಿ ಅವರ ನೇತೃತ್ವದಲ್ಲಿ ಹೊರಟಿದ್ದಾರೆ. ಅವರಿಗೆ ಶುಭವಾಗ್ಲಿ ಅಂತ ನಾನು ಆ, ಹಾರೈಸ್ತೀನಿ. ಆ, ಜೊತೆಗೆ ಆ, ಇದೇ ರೀತಿ ಎಲ್ಲಾ ತಾಲೂಕಿನಲ್ಲೂ ಸಹ ಆ, ಒಂದು ಸಂಘಟನೆ ಆಗ್ಲಿ, ಆ ನಾವೆಲ್ಲ ಧರ್ಮಸ್ಥಳ ಆ, ತಂದೆ ವೀರೇಂದ್ರ ಹೆಗ್ಗಡೆ ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಮಾಧ್ಯಮದೊಂದಿಗೆ ಮಾತನಾಡಿ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ವಿಚಾರವಾಗಿ ನಾವುಗಳು ಧರ್ಮಸ್ಥಳಕ್ಕೆ ಧರ್ಮಯಾತ್ರೆ ಮಾಡಲಾಗ್ತಿದೆ. ಧರ್ಮಸ್ಥಳ ನಮ್ಮೆಲ್ಲರ ಭಕ್ತಿಯ ಕೇಂದ್ರ. ಕೋಟಿ ಕೋಟಿ ಜನರ ಭಕ್ತಿಯ ಕೇಂದ್ರದ ವಿರುದ್ಧ ಷಡ್ಯಂತ್ರ ನಡೆಸಲಾಗಿದೆ. ಅಪಪ್ರಚಾರ ಮಾಡಿದವರ ವಿರುದ್ಧ ಕ್ರಮ ಆಗಬೇಕು ಅಂತ ಗೋಪಾಲಸ್ವಾಮಿ ಆಗ್ರಹಿಸಿದರು. ನಮ್ಮ ಡಿಸಿಎಂ ಅವರೇ ಷಡ್ಯಂತ್ರ ಆಗಿರೋ ಬಗ್ಗೆ ಹೇಳಿದ್ದಾರೆ. ಆದರೆ ಬಿಜೆಪಿ ಇದರಲ್ಲಿ ರಾಜಕೀಯ ಮಾಡೋಕೆ ಹೊರಟಿದೆ. ನಾವು ಪಕ್ಷದ ಕಾರ್ಯಕರ್ತರಾಗಿ ಹೋಗ್ತಿಲ್ಲ, ಭಕ್ತರಾಗಿ ಧರ್ಮಸ್ಥಳಕ್ಕೆ ಹೊರಟಿದ್ದೇವೆ. ವೀರೇಂದ್ರ ಹೆಗ್ಗಡೆ ಅವರ ಕಾರ್ಯ ಏನೆಂದು ಜನರಿಗೆ ತಿಳಿದಿದ್ದು ಅವರ ಜೊತೆಗೆ ನಾವಿದ್ದೇವೆ ಅಂತ ಹೇಳಲು ಈ ಪ್ರಯಾಣ ಮಾಡಲಾಗ್ತಿದೆ ಅಂತ ಹೇಳಿದರು. ಹಲವು ವರ್ಷಗಳಿಂದ ಸೌಜನ್ಯನ ಕೇಸನ್ನ ನೋಡ್ತಿದ್ದು ಎಲ್ಲೋ ಒಂದ್ ಕಡೆ ಅದು ತೀರ್ಮಾನ ಆಗಲೇಬೇಕು. ಇದು ಕೊನೆ ಆಗ್ತಿದ್ರೆ ಹೀಗೆ ನಿರಂತರವಾಗಿ ಗೊಂದಲ ಇದ್ದೇ ಇರುತ್ತೆ. ಈ ಬಗ್ಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಎಸ್ಐಟಿ ತನಿಖೆ ಮಾಡ್ತಿದ್ದಾರೆ. ಈ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಟಿಪ್ಪಣಿಗಳು ಮಾಡುತ್ತಿವೆ. ಈ ನಿಟ್ಟಿನಲ್ಲಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಧೈರ್ಯ ತುಂಬುವ ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಿದರು. ಅಪಪ್ರಚಾರ ಮಾಡುವ ಮೊದಲು ತನಿಖೆ ನಡೆಸಲಿ, ಇದು ತನಿಖೆ ಆಗಬೇಕೆಂದು ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಯಾರೇ ತಪ್ಪು ಮಾಡಿದ್ರೂ ತಪ್ಪು ಮಾಡಿದ್ದಾರೆ, ಅದು ತಪ್ಪೆ. ಬಿಜೆಪಿ ರಾಜಕೀಯ ಮಾಡ್ತಿರೋದು ತಪ್ಪು, ಇದರಲ್ಲಿ ರಾಜಕೀಯ ಬೆರೆಸೋದು ಬೇಡ. ಮೇಲಾಧಿಕಾರಿಗಳು ತನಿಖೆ ಮಾಡಿ ಸತ್ಯಾಸತ್ಯತೆ ಹೊರಬರಲಿ ಅಂತ ಒತ್ತಾಯಿಸಿದರು. ನಾನು ಒಬ್ಬ ಮಂಜುನಾಥ ಭಕ್ತನಾಗಿ ಈ ಧರ್ಮಯಾತ್ರೆ ಮಾಡ್ತಿದ್ದೇನೆ. ಎಲ್ಲೂ ಕೂಡ ರಾಜಕೀಯ ಬೆರೆಯಬೇಡದು ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿದರು.
ಈ ಧರ್ಮ ಅಧರ್ಮ ಅನ್ನೋದ್ರ ಬಗ್ಗೆ ತಾವೆಲ್ಲ ಮಾಧ್ಯಮದಲ್ಲಿ ಈಗ ವಿಧಾನಸೌಧದಲ್ಲಿ ಸೆಷನ್ ನಡೀಬೇಕು ನೋಡಿದ್ದೀರ. ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಕೂಡ ನಾವೆಲ್ಲ ಧಾರ್ಮಿಕವಾಗಿ ದೈವಿಕವಾಗಿ ನಾವೆಲ್ಲ ಜೀವನ ಮಾಡಿ ಬದುಕಂಥವ್ರು. ಈ ನಮ್ಮ ಜಿಲ್ಲೆನೂ ಕೂಡ ಶಾಂತದ ಗೊಮ್ಮಟೇಶ್ವರನ್ ಇರ್ಬೋದು, ನಮ್ಮ ಬೇನೂರು ಇರ್ಬೋದು, ನಾವೆಲ್ಲರೂ ಕೂಡ ಸೈದ್ಧಾಂತಿಕವಾಗಿ ಧಾರ್ಮಿಕವಾಗಿ ಹಿಂದೂ ದೇಶ, ಹಿಂದೂ ರಾಷ್ಟ್ರ, ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಎಲ್ಲ ಕೂಡ ನೆಮ್ಮದಿಯಾಗಿ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನಂಬ್ಕೊಂಡು ನಾವೆಲ್ಲರೂ ಕೂಡ ಒಂದು ಎಂಥ ಒಂದು ಸಣ್ಣ ಮಗುಗಾಗಿ ನಾವು ಮಂಡ್ಯ ಕೊಡ್ಸೋದ್ರಿಂದ ಪೂಜೆ ಮಾಡೋದು, ನಾವು ಚಿಕ್ಕ ಮಕ್ಕಳಿಂದ ಬೆಳೆದಿರ್ತಕ್ಕಂಥದ್ದು ಧಾರ್ಮಿಕವಾಗಿ. ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನ ಕೆಟ್ಟ ಹೆಸರು ಒಂದು ಹತ್ತು ಹದಿನೈದು ವರ್ಷದಿಂದ ಸೌಜನ್ಯ ಕೇಸನ್ನ ಕೂಡ ನೋಡ್ತಾ ಇದ್ದೀರಾ. ಎಲ್ಲ ಒಂದ್ ಕಡೆ ತೀರ್ಮಾನ ಆಗ್ಲೇಬೇಕಿದೆ. ಎಂಡ್ ಆಗದೆ ಇದ್ರೆ ಹೀಗೆ ನಿರಂತರವಾಗಿ ನಡೀತಾ ಇರ್ತದೆ. ಆ ಒಂದು ವಿಚಾರದಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಎಸ್ ಐ ಟಿ ಗೃಹ ಸಚಿವರ ನೇತೃತ್ವದಲ್ಲಿ ಆಗಿದೆ. ಅದಕ್ಕೆ ಎಲ್ಲ ಒಂದ್ ಕಡೆ ಅಪಕೀರ್ತಿ ನಡೀತಾ ಇದೆ. ಯಾವುದೇ ಒಂದು ತನಿಖೆ ಆಗಬೇಕು ಅಂದ್ರೆ ಲೋಕಲ್ ಡಿ ಸಿ ಪಿನೋ ಎ ಸಿ ಪಿನೋ ಮಾಡಿದ್ರೆ ಆ ಒಂದು ಸರಿಯಾದ ರೀತಿ ಆಗಲ್ಲ ಅಂತ ರಾಜ್ಯ ಮಟ್ಟದ ಮಹಿಳಾ ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳನ್ನ ಹಾಕಿದ್ದಾರೆ. ಅದ್ರ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡ್ತಾರೆ. ಅದು ಇಂಥ ಸಂದರ್ಭದಲ್ಲಿ ನಮ್ದು ಸಲ್ಲದು, ಅದು ಒಳ್ಳೇದಲ್ಲ. ಈಗಾಗಲೇ ನಾನು ಹದಿನೈದು ದಿವಸದಿಂದನೇ ನಾನು ಪತ್ರಿಕಾಗೋಷ್ಠಿ ಮಾಡಿ ನಾವು ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ನಾವೆಲ್ಲ ದರ್ಶನ ಮಾಡಿ ಹಾಗೇನೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಧೈರ್ಯವನ್ನು ತುಂಬತಕ್ಕಂಥದ್ದು.
ಪ್ರಕಾಶ್
ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಮಹಾಮಸ್ತಾಭಿಷೇಕ ನಡೆಯೋ ಸಂದರ್ಭದಲ್ಲಿ ಅವರ ಹತ್ರ
ಆಗ್ತಾ ಇಲ್ಲ.
ಹತ್ತು ಹದಿನೈದು ಬಾರಿ ನಾವು ಅವ್ರ ಜೊತೆ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ವಿ. ಅವರು ಅಹಿಂಸಾ ಒಂದು ದೈವಿಕವಾಗಿ ನಮ್ಮ ಜಿಲ್ಲೆಯಿಂದ ನನ್ನ ತಾಲೂಕಿನ ಹಾಸನ ಜಿಲ್ಲೆಯಲ್ಲಿ ಶುದ್ಧ ನೀರಿನ ಘಟಕ ಅಂತ ಶುರುವಾದಾಗ ಜಂಬೂರನ್ನು ನನ್ನ ಗ್ರಾಮದಲ್ಲಿ ಅವತ್ತು ಎ ಮಂಜು ಮಂತ್ರಿ ಆಗಿದ್ದು ನನ್ನ ಪಕ್ಷದ ಒಂದು ಬ್ಲಾಕ್ ಅಧ್ಯಕ್ಷ. ಅದು ಉದ್ಘಾಟನೆ ಮಾಡಿದ ಇಡೀ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಹಳ್ಳಿ ಕೂಡ ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಇರ್ಬೋದು. ಹಾಗೇನೆ ಹಾಲ್ಗೆ ಹೆಣ್ಮಕ್ಳೊಂದು ಸಬಲೀಕರಣಕ್ಕೋಸ್ಕರ ನಮ್ಮಲ್ಲಿ ಮುನ್ನೂರೈವತ್ತು ಸೊಸೈಟಿ ಇದೆ ಹಾಲಿನ ಸಂಘಗಳು. ಯಾವುದೇ ಸಂಘಕ್ಕೆ ಕೇಳಿದ್ರು ಒಂದರಿಂದ ಒಂದೂವರೆ ಲಕ್ಷ, ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಒಂದು ಲಕ್ಷ ಎರಡು ಲಕ್ಷ ಅನುದಾನವನ್ನು ಕೂಡ ಒಂದು ಸರ್ಕಾರ ಯಾವ ರೀತಿ ನಡೆಸುತ್ತೆ ಆ ರೀತಿ ಒಂದು ಧಾರ್ಮಿಕವಾಗಿ ಮತ್ತು ಸರ್ಕಾರದ ರೀತಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಒಂದು ಸಬಲೀಕರಣ ಅಂತ ಹೇಳ್ಬೋದು. ಹೆಣ್ಮಕ್ಳು ಇವತ್ತು ನಮ್ಮಲ್ಲಿ ಸಾವಿರದ ಮುನ್ನೂರ ನಲವತ್ತೇಳು ಸಂಘಗಳಿವೆ. ಸೊ ಅವರೆಲ್ಲರೂ ಧೈರ್ಯವಾಗಿ ಜೀವನ ಮಾಡ್ತಕ್ಕಂಥದ್ದು. ಇವತ್ತು ಯಾರೋ ಒಂದು ಶಾಲೆಗೆ ಹೋಗ್ಬೇಕು ಅಂದ್ರೆ ಮಕ್ಕಳು ಸೇರಿಸೋ ಫೀಸ್ ಇರ್ತೀರ, ಹಸುಗಳನ್ನ ಸಾಕೊಂಡು ಎಲ್ಲರಿಗೂ ಒಂದು ಸಾಲ ಕೊಡೋಂಥದ್ದು, ಆ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಅನುದಾನವನ್ನು ಕೂಡ ಈ ರೀತಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದಕ್ಕೆ ನಾವೆಲ್ಲರೂ ಕೂಡ
ಯಾಕೆ ಈ ಘಟನೆ ಈ ಘಟನೆ ನಡೀತಿರೋ ಘಟನೆಗಳಿಗೂ ಧರ್ಮಸ್ಥಳಕ್ಕೂ ಯಾಕೆ ತಳಕು ಹಾಕಾಗ್ತಿದೆ? ಯಾಕೆ ಇಷ್ಟೊಂದೆಲ್ಲ ಅಪಪ್ರಚಾರ ಯಾಕೆ ಶುರುವಾಗಿದೆ?
ಈ ಅಪಪ್ರಚಾರಕ್ಕೆ ಏನಾಯ್ತು, ಎಲ್ಲ ರಾಜಕೀಯ ಬೇಳೆ ಬಯಸ್ಬೇಕು. ನಾನು ನೇರವಾಗಿ ಬಿಜೆಪಿಯನ್ನು ಹೇಳ್ತೀನಿ, ಅವರು ಈ ರಾಜಕೀಯ ಬಿಟ್ಟು ತನಿಖೆ ನಡೀಲಿ ಅಂತ ಹೇಳ್ಬೇಕು. ಎಸ್ ಐ ಟಿ ಮಾಡಿ ಸರಿಯಿಲ್ಲ, ಪೊಲೀಸ್ ಸರಿಯಿಲ್ಲ, ಇವರಿದ್ದಾಗ ಯಾವ್ದು ತನಿಖೆ ಮಾಡಲೇಬೇಕು. ಅವಾಗ C O D, C B I ಇನ್ನೊಂದು ಇರ್ತದೆ. ನಾನು ಹೇಳ್ತೀನಿ, ಸಿ ಬಿ ಐನೇ ಮಾಡಲಿ, ಎನ್ಕ್ವೈರಿ ಮಾಡಲಿ. ಆದ್ರೆ ಒಂದು ವೀರೇಂದ್ರ ಹೆಗ್ಗಡೆಯವರೇ ಒಂದು ಸ್ವತಂತ್ರವಾಗಿ ಹೇಳಿದ್ದಾರೆ, ಇದು ತನಿಖೆ ಆಗ್ಬೇಕು. ಎಂಡ್ ಅನ್ನೋದು ಆಗದೆ ಹೋದ್ರೆ ನಿರಂತರವಾಗಿರ್ತದೆ. ಈಗ ನೇತ್ರಾವತಿ ನದಿಗೆ ಹೆಣಗಳು ಹೋಗ್ತಾ ಇರ್ತದೆ. ನಾನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ನಮ್ಮಲ್ಲಿ ಕುಮಾರ್ ಅಂತ ಒಬ್ಬ ಒಳ್ಳೆ ಹಿರಿಯರಿದ್ದಾರೆ, ಅವರು ಬ್ರಾಹ್ಮಣರು. ಅವ್ರು ಯಾವ್ದಾದ್ರು ಒಂದು ಅನಾಥ ಹೆಣ ಸತ್ರೆ ಅದಕ್ಕೆ ಶಾಲ್ ಹಾಕ್ತಾರೆ, ಅದು ಭೂಮಿ ಭೂಮಿ ತರ್ತದೆ. ಅವನು ಒಂದು ಫೋಟೋ ಹೊಡ್ಕೊಂತ ಇರ್ತಾರೆ. ಅವ್ರು ಮರ್ಡರ್ ಮಾಡ್ತಾರ, ಅವ್ರ ಹತ್ರ ತಗೊಂಡೋಗಿ ಏನಾರ ಅವರು ಸಹಾಯ ಮಾಡೋದೇ ತಪ್ಪ. ಆ ಭಾಗದಲ್ಲಿ ಹರಿಯೋದು ಏನಾಗ್ತದೆ, ಸಾವುಗಳಾದಾಗ ಹೋಗ್ತಕ್ಕದ್ದು ಅದು ಕೆಲವರು ಒಂದು ಜೀವನ ಕಳ್ಕೊಂಡು ಸಾಕು ಅನ್ನೋರು ಸಾಯ್ತಾರೆ, ಕೆಲವರು ಅನ್ಎಕ್ಸ್ಪೆಕ್ಟ್ ಆಕ್ಸಿಡೆಂಟಲ್ಲಿ ಸಾಯ್ತಾರೆ, ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ಳೋದು. ಯಾಕಂದ್ರೆ ಸ- ಸಮುದ್ರಕ್ಕೆ ಹೋಗೋಂಥ ನೇತ್ರಾವತಿ ನೀರು ಅಂತ ಆಗಿರ್ಬೋದು. ಬಟ್ ಸತ್ಯಾಸತ್ಯತೆ ಹೇಳಿದ್ರೆ ಯಾರೇ ತಪ್ಪು ಮಾಡಿದ್ರು ಅದಾಗುತ್ತೆ.
ಈಗ ರಾಜಕೀಯವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಕೂಡ ರಾಜಕೀಯವಾಗಿ ಬಳಸ್ಕೊಂತಾ ಇದೆ ಇದನ್ನ ಅಂತ.
ಈಗ.
ಆದ್ರೆ ಲಕ್ಷಾಂತರ ಭಕ್ತರಿದ್ದಾರೆ ಧರ್ಮಸ್ಥಳಕ್ಕೆ. ಎಲ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್, ಎಲ್ಲಿ ನಾವು ಧರ್ಮಸ್ಥಳ ಪರ ನಿಂತ್ರೆ.